ವಾಹ್, ಇದು ಸತ್ಯವೇ? ನನಗೆ ನಂಬಲಿಕ್ಕೆ ಆಗ್ತಾ ಇಲ್ಲ ಮಾರಾಯರೆ. ಹೌದು, ನಿಮ್ಮ Saraswati Prabha YouTube channel monetize ಆಗೇ ಬಿಡ್ತಂತೆ. ಇದಕ್ಕೆಲ್ಲ ನೀವೇ ಅಲ್ವೇ ಕಾರಣ? ಎಲ್ರಿಗೂ ತುಂಬ ತುಂಬ thanks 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 ಮಾರಾಯರೆ. ಸ್ನೇಹಿತರೆ, ತಮ್ಮೊಂದಿಗೆ ನನ್ನ ಸಂತೋಷ ಸಂಭ್ರಮವನ್ನು ಹಂಚಿಕೊಳ್ಳಲೆಂದೇ ತಯಾರಿಸಿರುವ ಈ ವೈಶಿಷ್ಟ್ಯಪೂರ್ಣ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲದಕ್ಕೂ ಮೊದಲು ನನ್ನ ಪ್ರತಿಯೊಂದು ಕಾರ್ಯದಲ್ಲಿಯೂ ನೆರಳಿನಂತೆ ನನ್ನೊಂದಿಗಿದ್ದು ನನ್ನನ್ನು ರಕ್ಷಿಸುತ್ತಿರುವ ಆ ದಯಾಮಯನಾದ ಪರಮಾತ್ಮನಿಗೆ ಒಮ್ಮೆ ನಾನು ತಲೆಬಾಗಿ ನಮಸ್ಕರಿಸಲೇಬೇಕು. ಹೌದು ಸ್ನೇಹಿತರೆ, ಆ ಪರಮಾತ್ಮ ನನ್ನ ಜೀವನದಲ್ಲಿ ಅಪಾರ ಪವಾಡವನ್ನೇ ಮಾಡಿದ್ದಾನೆ. ಕುಗ್ರಾಮವೊಂದರಲ್ಲಿ ಸಾಮಾನ್ಯನಾಗಿ ಜೀವನದ ಜಂಜಾಟದಲ್ಲೇ ಮುಳುಗಿ ಹಣ್ಣಾಗಬೇಕಾದ ಈ ಜೀವವನ್ನು ಶಹರಕ್ಕೆ ಎಸೆದು ತ್ರಿವಳಿ ಯಶಸ್ಸಿನ ಸರದಾರನನ್ನಾಗಿ ಮಾಡಿದ್ದಾನೆ. ಆ ತ್ರಿವಳಿ ಯಶಸ್ಸು ಏನು ಅನ್ನುವ ಕುತೂಹಲ ಇರಬಹುದಲ್ಲವೇ ನಿಮಗೆ? Saraswati Prabha ಎಂಬ ಹೆಸರಿನ ಪತ್ರಿಕೆಯನ್ನು ಎಂತಹದೇ ಸಂಕಷ್ಟದ ಸಮಯದಲ್ಲಿಯೂ ನಿಲ್ಲಿಸದಂತೆ ಕಳೆದ 37 ವರ್ಷಗಳಿಂದ ನಿರಂತರವಾಗಿ ಪ್ರಕಟಿಸುವ ಮಹಾಭಾಗ್ಯವನ್ನು ಆತ ನನಗೆ ನೀಡಿ ಪ್ರಥಮ ಯಶಸ್ಸನ್ನು ನೀಡಿದ್ದರೆ, 2023ರ ಜೂನ್ನಲ್ಲಿ ನಾವು ಆರಂಭಿಸಿದ saraswatiprabha.com ಎನ್ನುವ ವಾರ್ತಾ ಜಾಲತಾಣದಲ್ಲಿಯೂ ಅಪಾರ ಯಶಸ್ಸನ್ನು ನೀಡಿದ. ಅದಕ್ಕೆ ಗೂಗಲ್ ಜಾಹೀರಾತುಗಳ ಬೆಂಬಲವೂ ಸಹ ದೊರಕುವಂತೆ ಮಾಡಿದ. ಇದೀಗ 2024ರ ಜೂನ್ ತಿಂಗಳಲ್ಲಿ ಆರಂಭಿಸಿದ Saraswati Prabha YouTube ಚಾನೆಲ್ ಅನ್ನು ಸಹ monetize ಆಗುವಂತೆ ಮಾಡಿ ತ್ರಿವಳಿ ಯಶಸ್ಸನ್ನು ನೀಡುವುದರೊಂದಿಗೆ ನಾನು ಎಂದೆಂದೂ ನಿನ್ನ ಬೆನ್ನ ಹಿಂದೆ ಇದ್ದೇನೆ ಅನ್ನುವುದನ್ನು ಮತ್ತೊಮ್ಮೆ ಖಾತ್ರಿಪಡಿಸಿದ್ದಾನೆ. ಸ್ನೇಹಿತರೆ, ಆತನಿಗೆ ತಲೆಬಾಗಿ ನಮಸ್ಕರಿಸದೆ ಮುಂದೆ ಹೇಗೆ ಹೋಗಲಿ, ನೀವೇ ಹೇಳಿ. ಅದರೊಂದಿಗೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಪ್ರೋತ್ಸಾಹ ನೀಡಿದ ವೀಕ್ಷಕ ಪ್ರಭುಗಳು ತಾವೆಲ್ಲರೂ. ನಮ್ಮ ಚಾನೆಲ್ನ ವಿಡಿಯೋಗಳನ್ನು ವೀಕ್ಷಿಸಿದ ಪ್ರತಿಯೋರ್ವ ವೀಕ್ಷಕ ಮಹಾಶಯರಿಗೂ ಇದೋ ಹೃದಯಪೂರ್ವಕವಾಗಿ ಕರಜೋಡಿಸಿ ವಂದಿಸುತ್ತಿದ್ದೇನೆ. ನಿಮ್ಮ ಉದಾರತೆಯಿಂದಲೇ Saraswati Prabha YouTube ಚಾನೆಲ್ ಇಷ್ಟು ಬೇಗ monetize ಆಗಿರುವುದನ್ನು ನಾನು ವಿನಮ್ರತೆಯಿಂದ ಒಪ್ಪಿಕೊಳ್ಳುತ್ತಿದ್ದೇನೆ. ಸ್ನೇಹಿತರೆ, ತಮಗೂ ಈ ಮೂಲಕ ಕೃತಜ್ಞತೆಯನ್ನು ಅರ್ಪಿಸುತ್ತಿದ್ದೇನೆ. ಬನ್ನಿ, ಈಗ ವಿಡಿಯೋ ಆರಂಭಿಸೋಣ. ಸ್ನೇಹಿತರೆ, ಈ ಒಂದು ಘಟನೆಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳುವುದರೊಂದಿಗೆ ಈ ವಿಡಿಯೋ ಆರಂಭಿಸುತ್ತಿದ್ದೇನೆ.
ನಮ್ಮ ಪರಿಚಯದವರೊಬ್ಬರಿಗೆ ಯಾವಾಗಲೂ ಮೈ ತುಂಬ ಕೆರೆತ, ಪಿತ್ತ ಅಲರ್ಜಿ ಅಂತ ಚಹಾ ಕಾಫಿ ಕುಡಿಯುವುದನ್ನು, ಬೇರೆ ಬೇರೆ ಆಹಾರ ವಸ್ತುಗಳನ್ನು ಸೇವಿಸುವುದನ್ನು ಅವರು ಬಿಟ್ಟರು. ಆದರೆ ಕೆರೆತ ಮಾತ್ರ ನಿಲ್ಲಲೇ ಇಲ್ಲ. ಇದರಿಂದ ಆಘಾತಕ್ಕೆ ಒಳಗಾಗಿ ಅವರು ಖಿನ್ನತೆಗೆ ಜಾರಿದರು. ಮನೆಯಿಂದ ಯಾವಾಗಲೂ ಹೊರಗೆ ಬರುತ್ತಿರಲಿಲ್ಲ. ಇಂತಹ ಸಂದರ್ಭದಲ್ಲಿ ಒಮ್ಮೆ ಓರ್ವ ತುಂಬ ವಯಸ್ಸಾದ ಅಜ್ಜಿ ಅವರಿಗೆ ಒಂದು ಅತ್ಯಂತ ಸರಳ ಮನೆಮದ್ದು ಹಾಗೂ ಕೆಲವು ಪಥ್ಯಗಳನ್ನು ಹೇಳಿದರು. ಅದ್ಭುತವೆನ್ನುವಂತೆ ಅದನ್ನು ಅನುಸರಿಸಿದ ಅವರು ಕೇವಲ 6 ತಿಂಗಳೊಳಗೆ ತಮ್ಮ ಆರೋಗ್ಯ ಸಮಸ್ಯೆಯಿಂದ ಸಂಪೂರ್ಣವಾಗಿ ಹೊರಬಂದರು. ಸ್ನೇಹಿತರೆ, ಇದನ್ನು ಕಣ್ಣಾರೆ ಕಂಡ ನನಗೆನಿಸಿದ್ದು, ನಮ್ಮ ಸಂಸ್ಕೃತಿಯಲ್ಲಿ ಏನೋ ಮಹತ್ವದ್ದು ಇದೆ, ಅದನ್ನು 4 ಜನರಿಗೆ ಹಂಚಬೇಕು. ಇದನ್ನು ಸೀಮಿತವಾಗಿ ಕಳೆದ 36 ವರ್ಷಗಳಿಂದ saraswatiprabha ಪತ್ರಿಕೆಯ ಮೂಲಕ ನಾನು ಮಾಡುತ್ತಾ ಬಂದಿದ್ದೇನೆ. ಈಗ ಯೂಟ್ಯೂಬ್ ಮೂಲಕವೂ ಸಹ ಅದನ್ನು ಮುಂದುವರಿಸಿಕೊಂಡು ಹೋಗಬೇಕೆನಿಸಿತು. ಆ ಕಾರಣದಿಂದಲೇ ನಾವು ಯೂಟ್ಯೂಬ್ ಚಾನಲ್ ಆರಂಭಿಸಿದ್ದು. ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ ಆರಂಭವಾಗಿದ್ದು ಜೂನ್ 2, 2024ರಂದು ಹಾಗೂ ಪ್ರಥಮ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದು 21 ಜೂನ್ 2024ರಂದು, ಅಂದರೆ ಇಂದಿಗೆ ಸರಿಯಾಗಿ ಒಂದು ವರ್ಷದ ಹಿಂದೆ. ಸತ್ಯವಾಗಿ ಹೇಳಬೇಕೆಂದರೆ ಯೂಟ್ಯೂಬ್ ಆರಂಭಿಸಿದ ಸ್ವಲ್ಪ ಸಮಯದಲ್ಲಿಯೇ ನನ್ನ ಯೂಟ್ಯೂಬ್ ಚಾನಲ್ monetize ಆಗಬಹುದೆಂಬ ಭರವಸೆಯೇ ನನಗೆ ಮುರುಟಿ ಹೋಗಿತ್ತು. ಒಂದು ಅಂಕಿ ಅಂಶವನ್ನು ನೋಡಿದ್ದೆ. 2024ರಲ್ಲಿ ಸಮಗ್ರ ವಿಶ್ವದಲ್ಲಿ 65 ಮಿಲಿಯನ್ಗಿಂತ ಹೆಚ್ಚು ಸಕ್ರಿಯ ಯೂಟ್ಯೂಬ್ ಚಾನೆಲ್ಗಳಿವೆ ಎಂದು ಅಂದಾಜಿಸಲಾಗಿದೆ. ಭಾರತದಲ್ಲಿ ಸುಮಾರು 20 ಲಕ್ಷ ಯೂಟ್ಯೂಬ್ ಚಾನೆಲ್ಗಳು ಮಾತ್ರ monetize ಆಗಿ ಯೂಟ್ಯೂಬ್ ಪಾಲುದಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿವೆಯಂತೆ. ಹೀಗಿರುವಾಗ, ಈ ಕ್ಷೇತ್ರದಲ್ಲಿ ಘಟಾನುಘಟಿಗಳೇ ಇರುವಾಗ ನನ್ನ ಯೂಟ್ಯೂಬ್ ಚಾನಲ್ monetize ಆಗಲಾರದು ಎಂಬ ಅಳುಕು ನನಗೆ ಇದ್ದೇ ಇತ್ತು. ಅದಕ್ಕೆ ಇನ್ನೂ ಒಂದು ಕಾರಣವೂ ಇತ್ತು. ಒಂದು ವರ್ಷದೊಳಗೆ 4000 ಗಂಟೆಗಳ ವೀಕ್ಷಣಾವಧಿ ಹಾಗೂ 1000 ಸಬ್ಸ್ಕ್ರೈಬ್ ಆದಾಗ ಮಾತ್ರ ನಮ್ಮ ಚಾನಲ್ YPP ಕಾರ್ಯಕ್ರಮಕ್ಕೆ ಆಯ್ಕೆಯಾಗುತ್ತದೆ ಅನ್ನುವುದನ್ನು ತಿಳಿದಾಗ ಅಂತೂ ನಮ್ಮ ಯೂಟ್ಯೂಬ್ ಚಾನಲ್ monetize ಆಗುವುದು ಹಗಲುಗನಸೇ ಎಂದು ತಿಳಿದಿದ್ದೆ. ಅಲ್ಲದೆ ಚಾನಲ್ ಅನ್ನು monetize ಮಾಡಿಸುವ ಬಗ್ಗೆ ಯೂಟ್ಯೂಬ್ನಲ್ಲಿ ಪ್ರಕಟವಾಗಿರುವ ಹಲವಾರು ವಿಡಿಯೋಗಳ ವೀಕ್ಷಣೆ ಮಾಡಿದರಂತೂ ಖಂಡಿತ ಎದೆಯೊಡೆದೇ ಹೋಗುತ್ತದೆ. ಯೂಟ್ಯೂಬ್ ಚಾನಲ್ monetize ಆಗುವುದು ಹಿಮಾಲಯ ಪರ್ವತಾರೋಹಣ ಮಾಡಿದ್ದಕ್ಕಿಂತ ಕಷ್ಟವೇನೋ ಅನಿಸುತ್ತಿತ್ತು.
ಆದರೆ saraswatiprabha ಚಾನಲ್ monetize ಆದ ನಂತರ ಅಗತ್ಯವಾದ ಮುಂಜಾಗ್ರತೆಯನ್ನು ನಾವು ವಹಿಸಿದರೆ ಯೂಟ್ಯೂಬ್ ಚಾನಲ್ ಅನ್ನು monetize ಮಾಡುವುದು ಅಷ್ಟೊಂದು ಕಷ್ಟಕರವಾದ ಕೆಲಸವಲ್ಲ ಎಂದು ನನಗೆನಿಸಿತು. ಯೂಟ್ಯೂಬ್ನಲ್ಲಿಯೂ ಹೊಸತನ ಹಾಗೂ ನಿರಂತರ ಪರಿಶ್ರಮಕ್ಕೆ ಬೆಲೆ ಇದೆ ಅನ್ನುವುದನ್ನು ಎಂದೂ ಮರೆಯಬೇಡಿರಿ ಸ್ನೇಹಿತರೆ. ಅಂಜಬೇಡಿರಿ, ಅಳುಕಬೇಡಿರಿ. ಹೊಸ ಹೊಸ ವಿಷಯ, ನಿರಂತರ ಪ್ರಯತ್ನಕ್ಕೆ ಖಂಡಿತ ಪ್ರತಿಫಲ ದೊರಕಿಯೇ ದೊರಕುತ್ತದೆ ಸ್ನೇಹಿತರೆ. ನಾನು ಇದರಲ್ಲಿ ಹೇಗೆ ಯಶಸ್ವಿಯಾದೆ ಅನ್ನುವ ಕುರಿತು ಈಗ ಸಂಕ್ಷಿಪ್ತವಾಗಿ ಹೇಳುತ್ತೇನೆ ಹಾಗೂ ಚಾನಲನ್ನು monetize ಮಾಡುವ ಕುರಿತು ಕೆಲವು ಸರಳ ಉಪಾಯಗಳನ್ನು ತಿಳಿಸಿಕೊಡುವ ಸಲುವಾಗಿಯೇ ಮತ್ತೊಂದು ವಿಡಿಯೋ ಮಾಡುತ್ತೇನೆ. ಶಾರ್ಟ್ಗಳನ್ನು ಹಾಕಿ ಯಶಸ್ವಿಯಾಗುವೆನೆಂಬ ಭರವಸೆ ನನಗೆ ಮೊದಲಿನಿಂದಲೂ ಇರಲಿಲ್ಲ ಸ್ನೇಹಿತರೆ. ಆದರೆ ನಾನು ಮೊದಲಿನಿಂದ ಒಂದು ಲೆಕ್ಕಾಚಾರವನ್ನು ಇಟ್ಟುಕೊಂಡು ಬಂದಿದ್ದೆ. ನನಗಿರುವ ಸಮಯ 365 ದಿವಸಗಳು, ಆಗಬೇಕಾಗಿರುವ ವೀಕ್ಷಣಾ ಅವಧಿ 4000 ಗಂಟೆಗಳು, ಅಂದರೆ ಸರಾಸರಿ ಪ್ರತಿ ದಿವಸಕ್ಕೆ 12 ಗಂಟೆಗಳ ಅವಧಿಯ ವೀಕ್ಷಣೆ ಆಗಬೇಕಾಗಿತ್ತು. ತಿಂಗಳಿಗೆ ಸುಮಾರು 330ರಿಂದ 340 ಗಂಟೆಗಳ ವೀಕ್ಷಣಾ ಅವಧಿ ಬೇಕಾಗಿತ್ತು. ಆದ್ದರಿಂದ ನಾನು ನಿರಂತರವಾಗಿ YT ಸ್ಟುಡಿಯೋದಲ್ಲಿರುವ ಚಾನಲ್ ವಿಶ್ಲೇಷಣೆಯ ಪುಟವನ್ನು ಗಮನಿಸುತ್ತಿದ್ದೆ. ಅದು ನನಗೆ ಹಿಂದಿನ 28 ದಿವಸಗಳ ವೀಕ್ಷಣೆ, ವೀಕ್ಷಣಾ ಅವಧಿ ಹಾಗೂ ಆ ಸಮಯದಲ್ಲಾದ ಒಟ್ಟು ಸಬ್ಸ್ಕ್ರೈಬರ್ ಮಾಹಿತಿಯನ್ನು ನೀಡುತ್ತಿತ್ತು. ಅದರೊಂದಿಗೆ ನಮ್ಮ ಚಾನಲ್ನ ಎಷ್ಟು ವೀಕ್ಷಣಾವಧಿಯನ್ನು ಪಡೆದುಕೊಂಡಿದೆ ಎನ್ನುವ ಕರಾರುವಾಕ್ ಆದ ಡಾಟಾವನ್ನು ಯೂಟ್ಯೂಬ್ 5-6 ದಿವಸಗಳ ನಂತರ ಪ್ರದರ್ಶಿಸುತ್ತಿತ್ತು. ಎರಡನ್ನೂ ಬರೆದಿಟ್ಟುಕೊಳ್ಳುತ್ತಿದ್ದೆ. ಕಳೆದ 28 ದಿವಸಗಳಲ್ಲಿ ವೀಕ್ಷಣಾ ಅವಧಿ 300 ಗಂಟೆಗಳಿಗಿಂತ ಕಡಿಮೆ ಆದರೆ ನಾನು ಕೂಡಲೇ ಜಾಗೃತನಾಗಿ ಬಿಡುತ್ತಿದ್ದೆ. ಕೂಡಲೇ ಒಂದು ಹೊಸ ವಿಡಿಯೋ ತಯಾರಿಸಿ ಅಪ್ಲೋಡ್ ಮಾಡುತ್ತಿದ್ದೆ. ನನಗೆ 1000 ಸಬ್ಸ್ಕ್ರೈಬ್ ಮಾಡಲು ಸಮಸ್ಯೆಯೇ ಆಗಲಿಲ್ಲ. ಜೂನ್ನಲ್ಲಿ ಚಾನಲ್ ಆರಂಭಿಸಿದ್ದೆ. ನವೆಂಬರ್ ಕೊನೆಯ ಒಳಗೆ 1000 ಸಬ್ಸ್ಕ್ರೈಬ್ ಸಂಪಾದಿಸುವ ಆ ಗುರಿಯನ್ನು ಸಾಧಿಸಿ ಮುಂದೆ ಬಂದಿದ್ದೆ. ಜನವರಿ ಕೊನೆಯ ವಾರದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಹಾಫ್ ಮಾನಿಟೈಸ್ಗೆ ಅರ್ಹವಾಯಿತು.
3000 ಗಂಟೆಗಳ ವೀಕ್ಷಣಾ ಅವಧಿಯನ್ನು ಪೂರೈಸಿಬಿಟ್ಟಿತ್ತು.
ಫೆಬ್ರವರಿ 5ರಂದು ನಾನು ಹಾಫ್ ಮಾನಿಟೈಸ್ಗೆ ಅಪ್ಲೈ ಮಾಡಿದೆ. ಅದರಲ್ಲಿ 3 ಹಂತಗಳಿರುತ್ತವೆ. ನನ್ನ ಚಾನಲ್ ಪ್ರಥಮ 2 ಹಂತಗಳ ಅಗತ್ಯತೆಯನ್ನು ಪ್ರಥಮ ದಿವಸವೇ ಪೂರೈಸಿತು. ಅದಕ್ಕಿಂತ ಮೊದಲೇ ನನ್ನ saraswatiprabha.com ಜಾಲತಾಣದ ಸಲುವಾಗಿ ಗೂಗಲ್ ಆ್ಯಡ್ನ ಖಾತೆ ಇತ್ತು. ಆದ್ದರಿಂದ ಹೆಚ್ಚಿನ ಸಮಸ್ಯೆ ಆಗಲಿಲ್ಲ. ಫೆಬ್ರವರಿ 6ರಂದು ಮಧ್ಯಾಹ್ನದೊಳಗೆ ಮೂರನೇ ಹಂತದ ಪರಿಶೀಲನೆಯಲ್ಲಿಯೂ ತೇರ್ಗಡೆಯಾಗಿ Saraswati Prabha YouTube channel YouTube ಪಾಲುದಾರ ಕಾರ್ಯಕ್ರಮಕ್ಕೆ ಅರ್ಹವಾಯಿತು. ನಾನು ಮಾನಿಟೈಸ್ಗೆ ಅಪ್ಲೈ ಮಾಡಿದ 24 ಗಂಟೆಯೊಳಗೆ monetize ಆಗಿದ್ದು, ಯೂಟ್ಯೂಬ್ ತಂಡದ ತ್ವರಿತ ಸಹಾಯಕ್ಕಾಗಿ ನಾನು ಅವರೆಲ್ಲರಿಗೂ ಈ ಮೂಲಕ ಕೃತಜ್ಞತೆ ಸಲ್ಲಿಸುತ್ತಿದ್ದೇನೆ. ಇಂದು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ 2000 ಹತ್ತಿರವಿದ್ದರೆ ವೀಕ್ಷಣಾ ಅವಧಿ 5200 ಗಂಟೆಗಳನ್ನು ದಾಟಿದೆ.
ನಮ್ಮ ಯೂಟ್ಯೂಬ್ ಚಾನಲ್ ಮಾನಿಟೈಸ್ಗೆ ಅರ್ಹವಾಗಿದೆ ಎಂದರೆ ಅದಕ್ಕೆ ಮೂಲ ಕಾರಣ ನಾನೊಬ್ಬನೇ ಖಂಡಿತ ಅಲ್ಲ. ನಮ್ಮ ಸಂಸ್ಕೃತಿಯ ಮಹತ್ವವನ್ನು ಸಂಗ್ರಹಿಸಿ ತಿಳಿಸುವುದರೊಂದಿಗೆ ಮೊದಲಿನಿಂದಲೂ ನನ್ನೊಂದಿಗೆ ಇತರರನ್ನು ಕರೆದೊಯ್ಯಬೇಕೆಂಬ ನನ್ನ ಧ್ಯೇಯವೇ ನನ್ನ ಯಶಸ್ಸಿಗೆ ಕಾರಣ ಎಂದರೆ ತಪ್ಪಾಗಲಾರದು. ನಾನು ಆನ್ಲೈನ್ ವೇದಿಕೆಯಲ್ಲಿಯೇ ವೈಶಿಷ್ಟ್ಯಪೂರ್ಣವಾಗಿ ಭಜನೋತ್ಸವವನ್ನು ಆಯೋಜಿಸಿದೆ. ಅದರೊಂದಿಗೆ ಭಜನಾಶಿರಿ, ಬಾಲಪ್ರತಿಭೆ ಅರಳಲಿ, ಗಣರಾಜ್ಯೋತ್ಸವ ಹಬ್ಬ ಇತ್ಯಾದಿ ನವನವೀನ ಕಾರ್ಯಕ್ರಮಗಳನ್ನು ಆಯೋಜಿಸಿ ಹಲವಾರು ಪ್ರತಿಭಾವಂತ ಕಲಾವಿದರಿಗೆ ಅವಕಾಶ ನೀಡಿದೆ. ತಂಬ್ನೇಲ್ನಲ್ಲಿ ಆಯಾಯ ಕಲಾವಿದರ ಭಾವಚಿತ್ರವನ್ನು ಎಲ್ಲರಿಗೂ ಕಾಣುವಂತೆ ಹಾಕಿ ಕಲಾವಿದರಿಗೆ ದೊರಕಬೇಕಾದ ಮಹತ್ವದ ಗೌರವ ಹಾಗೂ ಪ್ರಚಾರ ದೊರಕುವಂತೆ ಮಾಡಿದೆವು. ಅದರೊಂದಿಗೆ ನಮ್ಮ ಸುತ್ತಮುತ್ತಲೂ ನಡೆಯುವ ಸುದ್ದಿ, ವಿವಿಧ ಹಬ್ಬ ಆಚರಣೆಗಳ ಮಾಹಿತಿ ಮಹತ್ವಗಳನ್ನು ತಿಳಿಸಿಕೊಡತೊಡಗಿದೆವು. ವರ್ಷದೊಳಗೆ 100ಕ್ಕಿಂತ ಅಧಿಕ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿರುವುದು ಸಹ ನಮ್ಮ ಮಾನಿಟೈಸ್ಗೆ ಅನುಕೂಲವಾಯಿತು. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ 50ಕ್ಕಿಂತ ಅಧಿಕ ಕಲಾವಿದರಿಗೆ ಅವಕಾಶ ನೀಡುವುದು ನಮಗೆ ಹೆಮ್ಮೆಯ ವಿಷಯ. ಅದರೊಂದಿಗೆ ಭಜನೋತ್ಸವದಲ್ಲಿ ಭಾಗವಹಿಸಿ ಅತ್ಯುತ್ತಮ ಸಾಧನೆ ಮಾಡಿದ 13 ಜನರಿಗೆ ನಗದು ಬಹುಮಾನವನ್ನು ಸಹ ನೀಡಿ ಉತ್ತೇಜನ ನೀಡುವುದರೊಂದಿಗೆ ಹೇಗೆ ಪಕ್ಷಪಾತರಹಿತ ಸ್ಪರ್ಧೆಯನ್ನು ಆಯೋಜಿಸಬಹುದೆನ್ನುವುದನ್ನು ತೋರಿಸಿದೆವು. ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಹಕರಿಸಿದ ಎಲ್ಲ ಭಜನಾ ಹಾಗೂ ಸಂಗೀತ ಕಲಾವಿದರಿಗೂ ಈ ಮೂಲಕ ಕೃತಜ್ಞತೆ ಅರ್ಪಿಸುತ್ತಿದ್ದೇನೆ. ಮೊದಲಿನಿಂದಲೂ ನಾವು ಪ್ರಖ್ಯಾತರನ್ನು ಪರಿಚಯಿಸುವುದಕ್ಕಿಂತ ಎಲೆಮೆರೆಯ ಕಾಯಿಯಂತಿರುವ ಪ್ರತಿಭಾವಂತರನ್ನು ಪ್ರೋತ್ಸಾಹಿಸುವುದರಲ್ಲಿ ನಂಬಿಕೆ ಇಟ್ಟಿದ್ದೆವು. ನಮ್ಮ ಬಾಲಪ್ರತಿಭೆ ಅರಳಲಿ ಪ್ರತಿಭೆಗಳನ್ನು ಸೃಷ್ಟಿಸುವುದೇ ಆಗಿತ್ತು. ನಮ್ಮ ಚಾನಲ್ monetize ಆದ ನಂತರವೂ ಸಹ ನಾವು ಇದೇ ರೀತಿಯ ಕೈಂಕರ್ಯವನ್ನು ಮುಂದುವರಿಸಿಕೊಂಡು ಹೋಗಬೇಕೆಂಬ ಬಯಕೆ ಇದೆ. 2024ರ Saraswati Prabha ಭಜನೋತ್ಸವದಲ್ಲಿ ಭಾಗವಹಿಸಿ ಪ್ರಥಮ ಬಹುಮಾನ ಪಡೆದ ಸಾಗರದ ಶ್ರೀಮತಿ ಲಕ್ಷ್ಮೀ ಯಶವಂತ ಪ್ರಭುರವರು ತಮ್ಮ ಅನಿಸಿಕೆಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಬನ್ನಿ ಅದನ್ನು ಕೇಳೋಣ.
ಇತಿಹಾಸದಲ್ಲಿಯೇ ಪ್ರಪ್ರಥಮ ಬಾರಿಗೆ Saraswati Prabha ಆಯೋಜಿಸಿದ್ದ ಆನ್ಲೈನ್ ಭಜನೋತ್ಸವದಲ್ಲಿ ಪ್ರಥಮ ಬಹುಮಾನ ಪಡೆದಿದ್ದಕ್ಕೆ ತುಂಬ ಖುಷಿಯಾಗ್ತಾ ಇದೆ. ಕಲೆಯ ಅಭಿವ್ಯಕ್ತಿಗೆ ಸಿಕ್ಕ ಒಂದು ಅತ್ಯುತ್ತಮ ಅವಕಾಶ ಇದು ಎಂದು ಭಾವಿಸ್ತೇನೆ. ನನಗಂತೂ ವೈಯಕ್ತಿಕವಾಗಿ ತುಂಬ ಪ್ರಸಿದ್ಧಿಯನ್ನು ಕೊಟ್ಟ ಕಾರ್ಯಕ್ರಮ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿಯೂ ಕೂಡ Saraswati Prabha ಜನರಿಗೆ ಇಂಥ ಉತ್ತಮ ಅವಕಾಶಗಳನ್ನು ಕಲ್ಪಿಸಲಿ ಎಂದು ಆಶಿಸ್ತೇನೆ. Saraswati Prabha ಪತ್ರಿಕೆ ಹಾಗೂ Saraswati Prabha ಯೂಟ್ಯೂಬ್ ಚಾನಲ್ನ ಕೀರ್ತಿ ಎಲ್ಲ ಕಡೆಗಳಲ್ಲೂ ಹಬ್ಬಲಿ ಎಂದು ಹಾರೈಸ್ತೇನೆ. ಧನ್ಯವಾದಗಳು.
ಸಿದ್ದಾಪುರದ ವೇದಮೂರ್ತಿ ಶ್ರೀ ವಿದ್ಯಾಧರ್ ಭಟ್ರವರು ಸಹ ಈ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಆಡಿಯೋ ಮೂಲಕ ಹಂಚಿಕೊಂಡಿದ್ದಾರೆ. ಅದನ್ನು ಸಹ ಕೇಳೋಣ.
सरस्वती प्रभाचे सर्व पदाधिकारी, कार्यकर्ते आनी कमिटीच्यांक सर्वांक धन्यवाद. कसले की म्हळ्यार हे भजने मुखार भजने मुखांतर आमगे गांवतूल लोकांक आनी समस्त संगीत अभिमानी लोकांक अवकाश दिल्ले तुमकां सर्वांक धन्यवाद. अशीची तुमगेले सहकार प्रोत्साह आमकां निरंतर मेळो आनीकची सरस्वती प्रभाचे मस्त योजना आसाची ते देवाल अनुग्रहान परिपूर्ण जावो अशें म्हणून आमगेले देवालेक गुरुलेक प्रार्थना करता. सर्वांक धन्यवाद. राम राम.
ಯಾರೇ ಆಗಲಿ ನಮ್ಮ ಪುರಾತನ ಸಂಸ್ಕೃತಿಯನ್ನು ಮರೆತರೆ ಸುಖ ಜೀವನಕ್ಕೆ ಕಲ್ಲು ಬೀಳುತ್ತದೆ. ನಮ್ಮ ಸಂಸ್ಕೃತಿ ಸಹಸ್ರಾರು ಮಹಾತ್ಮರ ಋಷಿ ಮುನಿಗಳ ಅನುಭವದ ನೆಲೆಗಟ್ಟಿನ ಮೇಲೆ ರೂಪಿತವಾಗಿದೆ. ಭಾರತದ ವೈಶಿಷ್ಟ್ಯಪೂರ್ಣ ಸಂಸ್ಕೃತಿ ನಿಂತಿರುವುದೇ ದಯೆ, ಪರೋಪಕಾರ, ಕ್ಷಮೆ, ದಾನ, ಜ್ಞಾನಗಳೆಂಬ ಪಂಚತತ್ವಗಳಿಂದ. ನಮ್ಮ ಹಿಂದೂ ಧರ್ಮ ಜೀವನ ಧರ್ಮ. ಹಿಂದೂ ತತ್ವವನ್ನು ಆಚರಿಸಿದವರಿಗೆ ಎಂದೂ ಕೆಡುಕಾಗುವುದಿಲ್ಲ. ಆದ್ದರಿಂದ ತಮ್ಮೆಲ್ಲರಲ್ಲಿ ನಮ್ಮ ಸಂಸ್ಕೃತಿಯ ಬೇರುಗಳನ್ನು ಮತ್ತಷ್ಟು ಸದೃಢಗೊಳಿಸಲು ತಾವೆಲ್ಲರೂ ನನ್ನೊಂದಿಗೆ ಕೈಜೋಡಿಸಬೇಕಾಗಿ ಕೋರುತ್ತೇನೆ. ಒಳ್ಳೆಯದು ಎಲ್ಲಿಂದಲೇ ಬರಲಿ, ಅದನ್ನು ಸ್ವೀಕರಿಸಿ ಅಳವಡಿಸಿಕೊಳ್ಳಲು Saraswati Prabha ಚಾನೆಲ್ ಅನುದಿನವೂ ತಯಾರಿದೆ. ಇದೀಗ ಯಶಸ್ವಿಯಾಗಿ ಎರಡನೇ ವರ್ಷಕ್ಕೆ ಪಾದಾರ್ಪಣೆಗೊಳ್ಳುತ್ತಿರುವಾಗ ತಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಂದಿಸುತ್ತಾ, ಕೃತಜ್ಞತೆ ಅರ್ಪಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಪೂರ್ಣವಾಗಿ ವೀಕ್ಷಿಸಿದ ಎಲ್ಲರಿಗೂ ಹೃದಯಪೂರ್ವಕ ವಂದನೆಗಳು.